ವರ್ಕ್ಶಾಪ್ ಯಾವಾಗ ಅಂತ ನೀವು ಕೇಳ್ತಾ ಇದ್ರಿ, ಆ ದಿನ ಈಗ ಬಂತು. ಸಂತೋಷ ನಮ್ಮದೇ ಆಯ್ಕೆ ಎನ್ನುವ ಸ್ವಯಂ ಅರಿವಿನ ಅನುಭೂತಿ ಕಾರ್ಯಕ್ರಮ ಇದೇ ಜನವರಿ 23 ಗುರುವಾರದಂದು ಬೆಂಗಳೂರಿನ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಸಂಜೆ 3ರಿಂದ 5ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 9972520155, 9972520155. ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. ಮನಸ್ಸಿನ ಶಕ್ತಿ ಅಂದರೆ ಅದು ನಮ್ಮ ಶಕ್ತಿನೇ. ನಮ್ಮ ಶಕ್ತಿಯನ್ನು ನಾವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿರ್ತೀವಿ? ಓ, ಅರ್ಥ ಮಾಡ್ಕೊಳ್ದೆ ಏನು, ನಾವು ಹೀಗೆ, ನಾವು ಹಾಗೆ, ನಾವು ಆ ರೀತಿಯವರು, ನಾವು ಈ ರೀತಿಯವರು, ನಮ್ಮ ಬಗ್ಗೆ ನಾವೇ ಎಷ್ಟೊಂದು ಸಾರಿ ಹೇಳ್ಕೊಳ್ತಾ ಇರ್ತೀವಿ. ಆದರೆ ನಮ್ಮ ಮನಸ್ಸಿನ ಶಕ್ತಿಯನ್ನು ನಾವು ಅರ್ಥ ಮಾಡ್ಕೊಂಡಾಗ, ಯಾಕೆಂದರೆ ಆ ಮನಸ್ಸು ಎಲ್ರಿಗೂ ಇದೆಯಲ್ಲ, ಮಿದುಳಿನ ಮೂಲಕ ಮನಸ್ಸಿನ ಶಕ್ತಿಯನ್ನು, ಮಿದುಳಿನ ಕಾರ್ಯಕ್ಷಮತೆಯನ್ನು, ಮಿದುಳನ್ನು ಇನ್ನೊಂದು ರೀತಿಯಿಂದ ಅರ್ಥ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ಇವತ್ತು ನಾವು ಮಾಡ್ತಾ ಇದ್ದೀವಿ. ನಮ್ಮೊಂದಿಗೆ ಡಾಕ್ಟರ್ ಉಷಾ ವಸ್ತಾರೆ ಅವರಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ.
ನೀವು ಯಾವಾಗಲೂ ಹೇಳೋ ಒಂದು ಮಾತಿದೆ, ನಮ್ಮ ಮನಸ್ಸು ಅನ್ನೋದೊಂದು ಪವರ್ ಹೌಸ್ ಅಂತ ಯಾವಾಗಲೂ ಕರಿತೀರಿ. ಆಮೇಲೆ ಇದೊಂದು ಜೀನಿ ಅಂತ ಅಂತೀರಿ, ಕೇಳಿದ್ದೆಲ್ಲ ಕೊಡುತ್ತೆ ಅನ್ನೋ ಹಾಗೆ. ಅಂದ್ರೆ ಅದಿಷ್ಟು ಹೇಳಿದಾಗಲೇ ಒಂದು ಎಂಪವರ್ ಆಗ್ಬಿಡ್ತೀವಿ, ಓ ನಮ್ಮ ಮನಸ್ಸಿಗೆ ಅಷ್ಟು ಶಕ್ತಿ ಇದೆ ಅಂತ. ನಂಗೆ ಯಾವಾಗಲೂ ಒಂದು ಹೋಲಿಕೆ ಬರೋದು. ಈಗ ಉದಾಹರಣೆಗೆ, ಈಗ ವೈದ್ಯರು ನಮ್ಮ ಹಾರ್ಟು ಈ ರೀತಿ ಕೆಲಸ ಮಾಡುತ್ತೆ, ಅದ್ರ ಸಾಮರ್ಥ್ಯ, ಅಥವಾ ಕಿಡ್ನಿ ಇದ್ರ ಸಾಮರ್ಥ್ಯ ಹಿಂಗೆ ಹೇಳ್ತಾರೆ. ಹಾಗೆ ನಮ್ಮ ಮಿದುಳಿಗೂ ಇದ್ರ ಸಾಮರ್ಥ್ಯ ಹೀಗೆ, ಈ ಥರದ್ದನ್ನ ಹೇಳ್ತಾರಾ ಹೇಗೆ? ಇದನ್ನ ನಮ್ಗೆ ಸ್ವಲ್ಪ ಅರ್ಥ ಮಾಡಿಸಿ.
ನಾನು ಹೇಳ್ದಂಗೆ ಇದು ನನಗೆ ತುಂಬ ಪ್ರಿಯವಾದ ಪ್ರಶ್ನೆ ಸುಧಾ. ನಮ್ಮಲ್ಲಿ ಒಂದು ಅಪರಿಮಿತ ಸಾಮರ್ಥ್ಯ ಅಡಗಿದೆ. ಓ, ಅಡಗಿದೆ ಅಂದ ತಕ್ಷಣ ಏನೋ ಅದು ಸೀಕ್ರೆಟ್, ಹಂಗಾದ್ರೆ it is hidden, hidden power ಅನ್ನೋ ಥರ ಅನ್ಸುತ್ತೆ. ಖಂಡಿತ ಆ ಥರ ಹಿಡನ್ ಅಲ್ಲ, ನಮಗೆ ಗೊತ್ತಿಲ್ಲ, ಅದಕ್ಕಾಗಿ ಅದು ಹಿಡನ್ ಅಂತ ಹೇಳ್ತೀವಿ. There is nothing magical about this, there is nothing supernatural about this. ಇದೇನೋ ಸಾಮರ್ಥ್ಯ ಕೆಲವ್ರಿಗೆ ಮಾತ್ರ ಕಟ್ಟಿಟ್ಟ ಬುತ್ತಿ, ಅದು ಖಂಡಿತ ಅಲ್ಲ. ಇದನ್ನು ನಾವು ಅರಿಯೋದಕ್ಕೆ, ನಾವು ಅದನ್ನು ವ್ಯಕ್ತಪಡಿಸೋದೇ ನಮ್ಮ ಜನ್ಮ ಸಿದ್ಧ ಹಕ್ಕು. ಇದನ್ನು ಅರ್ಥ ಮಾಡಿಕೊಂಡು ಸರಳವಾಗಿ ಮುಂಚೆ ಮೆದುಳಿಗೆ ಹೆಂಗಿದೆ ನಮ್ಮಲ್ಲಿ ಸಾಮರ್ಥ್ಯ, ಮೆದುಳಿನ ದೃಷ್ಟಿಯಿಂದ ನೋಡೋಣ. ಮೆದುಳು ಸ್ಥೂಲವಾದದ್ದು. We can feel, we can see, you can touch the brain. And I have touched the brain, human brain ಕೂಡ ಟಚ್ ಮಾಡಿದ್ದೀನಿ. ಸೊ ಬರೀ ಸ್ಥೂಲವಾದದ್ದು ಬೇಡ, ಹಾಗೆ ಸೂಕ್ಷ್ಮವಾದ ಮನಸ್ಸಿನ ಶಕ್ತಿ ಎರಡನ್ನೂ ಅರ್ಥ ಮಾಡ್ಕೊಳ್ಳೋಣ. ಸ್ಥೂಲವಾದ ಶಕ್ತಿ ಮತ್ತು ಸೂಕ್ಷ್ಮವಾದ ಶಕ್ತಿ ಏನು ಅಂತ. ಆ್ಯಂಡ್ ಅದಕ್ಕೆ ಜೊತೆಗೆ ಮತ್ತಿನ್ನೊಂದು ಸೇರಿಸ್ತೀನಿ ಸಣ್ಣದಾಗಿ ಅಷ್ಟೇ. ಆಧ್ಯಾತ್ಮಿಕ ದೃಷ್ಟಿಯಿಂದ ಇನ್ನೂ ಹೆಂಗೆ ಎಷ್ಟು ಹೆಚ್ಚು ಇದನ್ನು ಅರ್ಥ ಮಾಡ್ಕೋಬಹುದು ಅಂತ ಅಂದ್ಬಿಟ್ಟು ಆಗ ನಿಮಗೆ ಗೊತ್ತಾಗತ್ತೆ ನನಗೆ ಯಾಕೆ ಈ ಒಂದು ಪ್ರಶ್ನೆ ಪ್ರಿಯವಾದದ್ದು ಅಂತನ್ಬಿಟ್ಟು ಅರ್ಥ ಆಗತ್ತೆ ನಿಮ್ಗೆ. ಮೊದಲು ನೋಡೋಣ ಮೆದುಳಿನ ಶಕ್ತಿ ಏನು ಅಂತನ್ಬಿಟ್ಟು. ಈ ನಮ್ಮ ಮೆದುಳು ಒಂದು ಕೆಮಿಕಲ್ ಫ್ಯಾಕ್ಟರಿ ಥರ ಅಥವಾ ಒಂದು ಫಾರ್ಮಸಿ. ಕೆಮಿಕಲ್ ಫ್ಯಾಕ್ಟ್ರಿ ಅಂದರೆ ಎಲ್ಲ ಥರ ಕೆಮಿಕಲ್ಸ್ ಇರುತ್ತೆ. ಫಾರ್ಮಸಿ ಅಂದರೆ ನಮಗೆ ಏನು ಬೇಕೋ ಉಪಯುಕ್ತವಾದ ಕೆಮಿಕಲ್ಸ್ ಮಾತ್ರ ಇರೋ ಅಂಥದ್ದು. ಅದನ್ನೇ ನಮಗೆ ಭಗವದ್ಗೀತೆನಲ್ಲೂ ಮನಸ್ಸು ನಮ್ಮ ಶತ್ರು ಮತ್ತು ಮಿತ್ರ ಅಂತ ಹೇಳೋದನ್ನು ಇಲ್ಲಿ ಒಂದು ಅಳವಡಿಸ್ಕೊಂಡು ನೋಡ್ಕೋಬೋದು. ಕೆಮಿಕಲ್ ಫ್ಯಾಕ್ಟ್ರಿ ಆದರೆ ಬೇಡದೇ ಇರೋದು ಎಷ್ಟೊಂದು ಕೆಮಿಕಲ್ಸ್ ಇರುತ್ತೆ, ಅದರಿಂದನೇ ಅದು ನಮ್ಮ ಮನಸ್ಸು ಶತ್ರುವಾಗೂ ಆಗ್ಬೋದು. ಫಾರ್ಮಸಿ ಅಂದರೆ ನಮಗೆ ಉಪಯೋಗಕರ ಕೆಮಿಕಲ್ಸು, ಅದು ನಮ್ಮ ಮನಸ್ಸು ಮಿತ್ರನಾಗಿ ಆಗತ್ತೆ ಅಂತ ಅಂದ್ಬಿಟ್ಟು. ಬಟ್ ಇದು ಮೆದುಳಿನ ಲೆವೆಲಲ್ಲಿ ಹೇಳ್ತಾ ಇದ್ದೀವಿ. ಯಾಕೆಂದರೆ ಒಂದೊಂದು ಪ್ರತಿ ಆಲೋಚನೆ, ಒಂದು ಪ್ರತಿಯೊಂದು ಭಾವನೆ, ಒಂದು emotion, feeling and a thought will release a chemical ಅಂತ. ಇದನ್ನು ನಾವು ಅರ್ಥ ಮಾಡಿಕೊಂಡು ಇವಾಗ ಒಂದು ಸಣ್ಣ ಎಕ್ಸಾಂಪಲ್ ತಗೋತೀವಿ. ನಮಗೆಲ್ಲರಿಗೂ ಗೊತ್ತು ಡಿಪ್ರೆಷನ್, ಖಿನ್ನತೆ ಅನ್ನೋದು ಯಾತಿಗೆ ಬರುತ್ತೆ ಅಂತ, because of chemical imbalance in the brain ಅಂತ. ಇದು ಯಾತಕ್ಕೆ ಕೆಮಿಕಲ್ ಇಂಬ್ಯಾಲೆನ್ಸ್ ಆಗುತ್ತೆ? ನಮ್ಮ ಒಂದು ಥಾಟ್ಸ್ ಆ್ಯಂಡ್ ಥಾಟ್ ಪ್ಯಾಟ್ರನ್ಸ್ ಇರುತ್ತಲ್ಲ, ಒಂದೇ ರೀತಿನಲ್ಲಿ ಹೋಗ್ತಾ ಇದ್ದಾಗ ನಮಗೆ ಬೇರೆ ಬೇರೆ ರೀತಿನಲ್ಲಿ ಅದನ್ನು ಕಾಣೋಕ್ಕಾಗಲ್ಲ, ಯಾವುದೋ ಒಂದು ತೊಂದರೆನ, ಯಾವುದೋ ಒಂದು ಚಾಲೆಂಜನ್ನು. ಹಾಗಾಗಿ there will be chemical imbalance in the brain. ಇದರಿಂದ ಒಂದು ಖಿನ್ನತೆ ಆಗತ್ತೆ ಅನ್ನೋದು ನಮಗೆ ತಿಳಿದ ವಿಷಯನೇ. If the brain doesn't have any other organic problems, ಬರೀ ನಮ್ಮ ಆಲೋಚನಾ ಲಹರಿಯಿಂದಾನೇ ನಮಗೆ ಕೆಮಿಕಲ್ ಬ್ಯಾಲೆನ್ಸ್ ಆಗೋದ್ರಿಂದ ಖಿನ್ನತೆ ಆಗೋದು, ಅದು ಒಂದು ಟೈಪು. ಹಂಗೆ ಆದಾಗ ಅಷ್ಟೇ ಲಾಜಿಕ್ ಉಪಯೋಗಿಸ್ಕೊಂಡ್ರೆ, ನಾವು ನಮ್ಮ ಆಲೋಚನಾ ಲಹರಿಯನ್ನು ಚೇಂಜ್ ಮಾಡಿಕೊಂಡ್ರೆ, ನಮ್ಮ ಥಾಟ್ ಪ್ಯಾಟ್ರನ್ಸ್ನ ಚೇಂಜ್ ಮಾಡಿಕೊಂಡ್ರೆ ನಮ್ಮ ಆ ಕೆಮಿಕಲ್ ಇಂಬ್ಯಾಲೆನ್ಸ್ನ ಸರಿಪಡಿಸ್ಕೋಬಹುದು ಅಂತ. ಡಿಪ್ರೆಷನ್ ಅಂದರೆ because lot of negative thoughts ಬಂದು ಫಿಯರ್, ಆಂಗ್ಸೈಟಿ ಇಂದ ನೆಗೆಟಿವಿಟಿ ಜಾಸ್ತಿ ಆದಾಗ ಒಂದು ಕೆಮಿಕಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಇದು ಈ ಒಂದು ಪ್ರಾಪಂಚಿಕ ದೃಷ್ಟಿಕೋನನ ನಾವು ಚೇಂಜ್ ಮಾಡಿಕೊಂಡ್ರೆ, ಒಬ್ಬೊಬ್ಬರನ್ನು ನೋಡೋ ದೃಷ್ಟಿಕೋನನ ನಾವು ಚೇಂಜ್ ಮಾಡಿಕೊಂಡ್ರೆ, ಆ ಒಂದು ನೆಗೆಟಿವ್ ಥಾಟ್ ಪ್ಯಾಟ್ರನ್ಸಿಂದ ಹೇಗೆ ಪಾಸಿಟಿವ್ ಥಾಟ್ ಪ್ಯಾಟ್ರನ್ಸ್ಗೆ ಹಾಕೋದು. ಇದನ್ನೇ ನಮ್ಮ ಯೋಗ ಸೂತ್ರದಲ್ಲಿ ಹೇಳಿರೋದು, ಪ್ರತಿಪಕ್ಷ ಭಾವನ ಹಾಕಬೇಕು ಅಂತ ಅಂದ್ಬಿಟ್ಟು. ಅದನ್ನೇ ನಾವು ಕಾಗ್ನಿಟಿವ್ ಬಿಹೇವಿಯರ್ ಟ್ರೈನಿಂಗಲ್ಲಿ, this is the foundation for cognitive behaviour training, ನಮ್ಮ ನೆಗೆಟಿವ್ ಥಾಟ್ಸನ್ನು ಒಂದು ಪಾಸಿಟಿವ್ ಥಾಟ್ಸ್ಗೆ ಕನ್ವರ್ಟ್ ಮಾಡೋದು ಅಂತ, or add a positive thought for every negative thought. ಅಲ್ಲಿಂದ ಶುರುವಾಗತ್ತೆ. Then it has to result in changes in our action and behaviour. ಅದು ಮುಂದೆ ಆಮೇಲೆ ನೋಡೋಣ. ಸೊ ಇನ್ ಅದರ್ ವರ್ಡ್ಸ್, ಈ ನಮ್ಮ ಒಂದು ಮೆದುಳು ಕೆಮಿಕಲ್ ಫ್ಯಾಕ್ಟರಿ ಅಥವಾ ಫಾರ್ಮಸಿ ಅಂತ ನೋಡಬಹುದು. ನಮ್ಮಲ್ಲೇ ಆ ಒಂದು ಶಕ್ತಿ ಅಡಗಿದೆ. That healing power is within us ಅಂತ ಹೇಳ್ತಾರಲ್ಲ, this is what it means. ನಮ್ಮಲ್ಲೇ ಇರೋ ಒಂದು ಹೀಲಿಂಗ್ ಪವರನ್ನು ವ್ಯಕ್ತಪಡಿಸಿದಾಗ ಬಹಳಷ್ಟು ಕಾಯಿಲೆಗಳನ್ನು, ಎಲ್ಲದನ್ನು ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ದೇಹದಲ್ಲೂ ಆರ್ಗ್ಯಾನಿಕಲಿ it will change. ಅವಾಗ ಬೇರೆ ಮೆಡಿಸನ್ ಬೇಕೇ ಆಗತ್ತೆ. ತಕ್ಕ ಮಟ್ಟಿಗೆ ಬೇಕಾದಷ್ಟು ಕಾಯಿಲೆಗಳನ್ನು ನಾವು ಈ ರೀತಿ ನಮ್ಮ ಆಲೋಚನಾ ಲಹರಿನ ಚೇಂಜ್ ಮಾಡಿಕೊಂಡಾಗ, ಥಾಟ್ ಪ್ಯಾಟರ್ನ್ಸ್ನ ಚೇಂಜ್ ಮಾಡಿಕೊಂಡಾಗ ಸರಿಪಡಿಸ್ಕೋಬೋದು ಅಂತ. ಅದು ಮೊದಲನೇದು. ಎರಡನೇದು, ನೀವಾಗಲೇ ಹೇಳ್ದಂಗೆ ಈ ಒಂದು ಮೆದುಳು ಜೀನಿ ಥರ, ಅಂದರೆ ಮೆಜಿಷಿಯನ್ ಥರ ವರ್ಕ್ ಮಾಡುತ್ತೆ. ಏನು ಹಂಗಂದ್ರೆ, ಚಿಕ್ಕ ಮಕ್ಕಳು ಏನೋ ಕೇಳ್ತಾರೆ, ತಂದೆ ತಾಯಿಗಳು ಕೊಡಿಸ್ಬಿಡ್ತಾರೆ. ಆ ಚಿಕ್ಕ ಮಗುಗೆ ಅದೇನೆ ಅಷ್ಟೇ ಗೊತ್ತಿರೋದು, ಕೇಳಬೇಕು, ಇನ್ನೊಬ್ರು ಕೊಡ್ತಾರೆ ಅಂತ. ಬಟ್ ನಮ್ಮಲ್ಲಿ ಈ ಆಸ್ we become adults, ನಾವು ಅದನ್ನೇ ತಂದೆ ತಾಯಿನಲ್ಲ, ಈ ಮೆದುಳನ್ನೇ ನಾವು ಕೇಳ್ಕೋಬಹುದು, ನಮ್ಗೇನು ಬೇಕೋ ಅದನ್ನ ಅಂತ. ಬಟ್ ಅದು ಕೇಳ್ಕೊಂಡ ತಕ್ಷಣ ಅದೇನು ಕೊಡೋಕ್ಕಾಗಲ್ಲ. This is what we need to understand. ಏನು ನಾವು ಕೇಳಿದ್ದಾದಾಗ ಏನು ಕೇಳೋದು ಅಂದರೆ, ನಮ್ಮದು ಒಂದೇ ಒಂದು ಆಸೆ ಇರತ್ತೆ ತಾನೆ, ಆ ಆಸೆನ ಪೂರೈಸೋದಕ್ಕೆ ನಾವು ಕೇಳೋದಕ್ಕೆ ಅಂತ. ಆ ಡಿಸೈರ್ನ ನಾವು ಗೋಲಾಗಿ ಕನ್ವರ್ಟ್ ಮಾಡ್ಕೋಬೇಕು. Convert your desire into a goal. ಆ ಗೋಲನ್ನು ಕನ್ವರ್ಟ್ ಮಾಡ್ಕೊಂಡ ತಕ್ಷಣ ನಮಗೆ ಗೊತ್ತಾಗತ್ತೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು ಅಂತ. ಆಗ ನಮ್ಮ ಬ್ರೈನು ಒಂದು ಮೆಜಿಷಿಯನ್ ಥರ ವರ್ಕ್ ಮಾಡುತ್ತೆ. Then we can get whatever we want. In other words, ಆ ಡಿಸೈರ್ನ, ಆಸೆನ ಒಂದು ಗುರಿಯಾಗಿ ಕನ್ವರ್ಟ್ ಮಾಡಿದಾಗ ನಾವು then we work towards the goal. ಆಗ ಈ ಒಂದು ಮೆದುಳು ವರ್ಕ್ಸ್ ಲೈಕ್ ಎ ಜೀನಿ ಅಂತ. ಇದು ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್, ಇದೆಲ್ಲ ಸರಿ, ಇದೆಲ್ಲ ಕೇಳಕ್ಕೆ ಸರಿ, ಅದು ಹೆಂಗೆ ನಮ್ಮಲ್ಲಿದೆ ಆ ಸಾಮರ್ಥ್ಯ ಅನ್ನೋದು ಸಹಜವಾಗಿ ಹೇಳೋ ಅಂತ ಪ್ರಶ್ನೆ.
ಇಲ್ಲಿ ಇನ್ನೂ ಒಂದು neuro biological answer, neuro scientific answer ಏನು ಅಂತಂದರೆ, ನೋಡಿ, ವಿಜ್ಞಾನದ ದೃಷ್ಟಿಯಿಂದ ನೋಡಿದಾಗ ನಮ್ಮಲ್ಲಿ ಏನೇನು ಒಂದು ಅಂಗಾಂಗಗಳು ಅಥವಾ ಒಂದು ಆರ್ಗನ್ ಸಿಸ್ಟಮ್ ಅಥವಾ ಟಿಶ್ಯೂ, ಸೆಲ್ ಏನೇ ಒಂದಿದ್ರೂ ದೇಹದಲ್ಲಿ ನಮಗೆ ಅದು ಬೇಕಾಗಿರೋದು ಮಾತ್ರ. ಅದು ನಮಗೆ ಬೇಡ ಆಗಿದ್ರೆ ಅದು ಇಷ್ಟೊತ್ತಿಗಾಗಲೇ ಅದು ಹೊರಟೋಗಿರ್ತಾ ಇತ್ತು, ಇರ್ತಾ ಇರಲಿಲ್ಲ. ಅದಕ್ಕೆ ನಾನು ಯಾವಾಗಲೂ ಒಂದು ಉದಾಹರಣೆ ಕೊಡ್ತೀನಿ. ಎಷ್ಟೊಂದು ನಾವು ಅದಕ್ಕೆ ವೆಸ್ಟಿಜಿಯಲ್ ಆರ್ಗನ್ಸ್ ಅಂತ ಹೇಳ್ತೀವಿ. ನಮ್ಗೆ ಅದು ಉಪಯೋಗಕ್ಕೆ ಬರ್ತಾ ಇರಲಿಲ್ಲ, ಅದಕ್ಕೆ ಅದು ಸಣ್ಣದಾಗೋಗಿದೆ ಅಥವಾ ಅದಕ್ಕೇನು ಉಪಯೋಗನೇ ಇಲ್ಲ, ಒಂದು ಏನೋ ಒಂದು ಸಣ್ಣ ರೂಡಿಮೆಂಟರಿ ಆಗಿ ಉಳ್ಕೊಂಡಿದೆ ಅಂತ ಅಂದ್ಬಿಟ್ಟು. ನಮ್ಮ ಅಪೆಂಡಿಕ್ಸು ಹಾಗೆ, ಅದು ನಮ್ಗೆ ಇವಾಗ ಅದರದ್ದು ಉಪಯೋಗ ಇಲ್ಲ, so it remains as a rudimentary organ. ಅಥವಾ ಒಂದು ಆಂಫಿಬಿಯನ್ಸ್ ಜಾತಿನಲ್ಲಿ, ಕಪ್ಪೆಗಳ ಜಾತಿನಲ್ಲಿ ಅದಕ್ಕೆ ಮೂರು ಮೂರು ಕಣ್ಣು ರೆಪ್ಪೆ ಇರತ್ತೆ. ನಮ್ಗೆ ಎರಡೇ ಕಣ್ಣು ರೆಪ್ಪೆ ಇರೋದು. ಆ ಮೂರನೇ ಕಣ್ಣು ರೆಪ್ಪೆ ಅದು ಒಂದು ವೆಸ್ಟಿಜಿಯಲ್ ಆರ್ಗನ್ ಥರ ಕಣ್ಣಿನ ತುದಿನಲ್ಲಿ ಉಳ್ಕೊಂಡಿದೆ, ಏನೂ ಉಪಯೋಗ ಇಲ್ಲ ಅದಕ್ಕೆ. ಸೊ ಹಂಗೆ ನೋಡಿದಾಗ ಈ ನಮ್ಮ ಮೆದುಳಿನಲ್ಲಿ ಎಷ್ಟು ನ್ಯೂರಾನ್ಸ್ ಇದೆ ಅಂತಂದರೆ, ನ್ಯೂರಾನ್ ಅಂದರೆ ನಮಗೆ ಗೊತ್ತಿದೆ, one type of brain cell. ಇನ್ನೂ ಬೇಕಾದಷ್ಟು ಟೈಪ್ಸ್ ಆಫ್ ಬ್ರೈನ್ ಸೆಲ್ಸ್ ಇದೆ, ಸಪೋರ್ಟಿಂಗ್ ಸೆಲ್ಸ್ ಎಲ್ಲ, ಅದಕ್ಕೆಲ್ಲ ಹೋಗೋದು ಬೇಡ, ನ್ಯೂರಾನ್ಸನ್ನು ತಗೊಳ್ಳೋಣ. ಎಷ್ಟು ನ್ಯೂರಾನ್ಸ್ ಇದೆ ಅಂತ ಹೇಳಿದ್ರೆ ನಿಮಗೆ ಆಶ್ಚರ್ಯ ಆಗತ್ತೆ. ಅಲ್ಲಿ ನೋಡಿ, ನಾವು ಒಂದೊಂದನ್ನು ನ್ಯೂರಾನನ್ನು ನಾವು ಎಣಿಸೋಕ್ಕೆ ಶುರು ಮಾಡೋಣ ಅಂತೆ. ಒಂದೊಂದು ನ್ಯೂರಾನು ಎಣ್ಸಕ್ಕೆ ಶುರು ಮಾಡಿದಾಗ let's assume it will take 1 second ಅಲ್ವಾ? ನಾವು 1 2 3 ಅಂತ ಕೌಂಟ್ ಮಾಡೋಕ್ಕೆ 3 ಸೆಕೆಂಡ್ ತೊಗೊಂತು, 3 ಕೌಂಟ್ ಮಾಡೋಕ್ಕೆ. ಹೀಗೆ ನಮ್ಮಲ್ಲಿ ಇರೋ ಎಲ್ಲ ನ್ಯೂರಾನ್ಸನ್ನು, ಅದು ಅಡಲ್ಟಲ್ಲಿರೋ ನ್ಯೂರಾನ್ಸನ್ನು, ಯಾಕೆಂದರೆ ಚಿಕ್ಕ ಮಕ್ಕಳಲ್ಲಿ ಇನ್ನೂ ಜಾಸ್ತಿ ಇರುತ್ತೆ, ಹುಟ್ಟಿದಾಗ ಮಕ್ಕಳಲ್ಲಿ ಇನ್ನೂ ಜಾಸ್ತಿ ನ್ಯೂರಾನ್ಸ್ ಇರುತ್ತೆ. ಬಟ್ ಅಡಲ್ಟ್ ಆಗಿ ಬಂದಾಗ ನ್ಯೂರಾನ್ಸ್ ಕಡಿಮೆ ಆಗ್ತಾ ಬಂದಿರುತ್ತೆ. ಸೊ ಅಡಲ್ಟ್ ಬ್ರೈನ್ ಇರೋ ನ್ಯೂರಾನ್ಸನ್ನು ನಾವು ಎಣಸಕ್ಕೆ ಶುರು ಮಾಡೋಣ ಅಂತ ಅನ್ಕೊಳ್ಳೋಣ. It's a thought experiment. If it takes to count 1 second to count 1 neuron, ನಮ್ಮಲ್ಲಿ ಇರೋ ಎಲ್ಲ ನ್ಯೂರಾನನ್ನು ಕೌಂಟ್ ಮಾಡೋದಿಕ್ಕೆ it takes over 3000 years.
<laughs> ಅಬ್ಬಾ,
ಅದು ಅರ್ಥನೇ ಆಗದೇ ಇರೋ ಅಷ್ಟು. ಹಾಗಾದ್ರೆ ಯಾತಕ್ಕಿದೆ ಇಷ್ಟೊಂದು? There is a reason. ನನ್ನನ್ನು ಕೇಳೋದಾದರೆ ಆಧ್ಯಾತ್ಮಿಕ ದೃಷ್ಟಿಯಿಂದಾಗಲಿ ವೈಜ್ಞಾನಿಕ ದೃಷ್ಟಿಯಿಂದಾಗಲಿ ಇಷ್ಟೊಂದು ನಮ್ಮಲ್ಲಿ ನ್ಯೂರಾನ್ಸ್ ಇರೋದು ನಾವು ಇವಾಲ್ವ್ ಆಗಕ್ಕೆ, ನಾವು ಯಾಕೆ ಬದುಕಿದೀವಿ, ಮನುಷ್ಯರಾಗಿ ಬದುಕಿದೀವಿ ಅನ್ನೋದನ್ನ ತಿಳ್ಕೊಳ್ಳೋದಿಕ್ಕೆ.
ಅದನ್ನೇ ಆಧ್ಯಾತ್ಮಿಕದಲ್ಲಿ ಹೇಳುವಾಗ ನಮ್ ಮುಕ್ತಿ ಪಡೆಯೋದಿಕ್ಕೆ ಅಂತ ಹೇಳ್ತಾರೆ ಕೆಲವರು, ಅಥವಾ ಭಕ್ತಿ ಅಂಗಲಿಂದ ನೋಡಿದಾಗ ದೇವರನ್ನ ಸಾಕ್ಷಾತ್ಕಾರ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಬಹುದು ಬೇರೆ ಬೇರೆ ರೀತಿನಲ್ಲಿ. ಅದನ್ನೇ ವೈಜ್ಞಾನಿಕವಾಗಿ ಹೇಳಿದಾಗ ಇಷ್ಟೊಂದು ನ್ಯೂರಾನ್ಸ್ ಇರೋದು ನಾವು ವಿಕಸನ ಹೊಂದೋದಕ್ಕೆ. ನೋಡಿ, ಆಧ್ಯಾತ್ಮಿಕ ದೃಷ್ಟಿನಲ್ಲಾಗ್ಲಿ ವೈಜ್ಞಾನಿಕ ದೃಷ್ಟಿನಲ್ಲಾಗ್ಲಿ it is common for everybody, even for people who do not believe in God. ಇದೇ ಕಾಮನ್ನು. ಸೈಂಟಿಫಿಕ್ ಆಗಿ ತಗೊಳ್ಳಿ, ಆಧ್ಯಾತ್ಮಿಕನಲ್ಲಿ ಆಗಲಿ ತಗೊಳ್ಳಿ. ಜ್ಞಾನದ ದೃಷ್ಟಿಯಿಂದ ನೋಡಿದಾಗ ನಾವು ಮನುಷ್ಯರಾಗಿ ಹುಟ್ಟಿರೋದು ಯಾತಕ್ಕೆ? ನಾವು ಯಾರು ಅಂತ ತಿಳ್ಕೊಳ್ಳೋದಿಕ್ಕೆ. ನಾವು ಯಾರು ಅಂತ ತಿಳ್ಕೊಂಡ್ರೆ ನಾವು ದೇವ್ರನ್ನ ತಿಳ್ಕೊಂಡ ಹಂಗೆ, ಅಥವಾ ನಾವು ದೇವ್ರನ್ನ ಯಾರು ಅಂತ ತಿಳ್ಕೊಂಡ್ರೆ ನಾವು ಯಾರು ಅನ್ನೋದನ್ನ ತಿಳ್ಕೊಂಡ ಹಂಗೆ. ಅದನ್ನೇ ವಿಕಸನ ಅಂತ ಹೇಳೋದು, which is gonna be common for everybody ಅನ್ನೋ ದೃಷ್ಟಿಯಿಂದ. ಇಲ್ಲಿ ನಾನು ಹೇಳ್ತಿರೋದು ಬರೀ ಒಂದು ನ್ಯೂರಾನ್ ಬಗ್ಗೆ. ಸಿಂಗಲ್ ನ್ಯೂರಾನ್ ಎಷ್ಟೆಷ್ಟಿದೆ ಅಂತ ನೋಡ್ಕೊಂಡ್ರೆ ಅಷ್ಟೊಂದು, ಅದು ಎಷ್ಟೋ ಬಿಲಿಯನ್ಸ್ ಇದೆ ಅಂತ ಅಂದ್ಬಿಟ್ಟು 85 ಬಿಲಿಯನ್ಸ್ ಅಂತ ಹೇಳ್ತಾರೆ, 100 ಬಿಲಿಯನ್ಸ್ ಅಂತ ಹೇಳ್ತಾರೆ. ಒಂದು 10-15 ಬಿಲಿಯನ್ನು ಇಲ್ಲಿ ಲೆಕ್ಕಕ್ಕೆ ಬರೋದಿಲ್ಲ ಎಕ್ಸಾಕ್ಟಾಗಿ ಅಂತಲ್ಲ. ಅಂದರೆ ಅಷ್ಟು ಅಪರಿಮಿತ ಒಂದು ನಂಬರ್ ಅಂತಾನೆ ಹೇಳಿ ಅನ್ಕೊಳ್ಳೋಣ. ಇದೇ ನಮಗೆ ಇಷ್ಟೊಂದು ವಿಸ್ಮಯ ತಂದರೆ ಮತ್ತಿನ್ನೊಂದು ಹೇಳ್ತೀನಿ, ಅದು ಇನ್ನೂ ವಿಸ್ಮಯಕಾರಿಯಾದ ವಿಷಯ. ಏನು, ನಾವು ಒಂದು ಕಮ್ಯುನಿಕೇಟ್ ಮಾಡುವಾಗ ಒಂದು ದೊಡ್ಡ ಆಡಿಟೋರಿಯಮಲ್ಲಿ ಮಾತಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ನಾನು ಒಬ್ಬಳು ಒಂದು 100 ಜನಕ್ಕೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ, 1:100 ಅಂತ ಅನ್ಕೊಳ್ಳೋಣ. ಅದೇ ರೀತಿ ಒಂದೊಂದು ನ್ಯೂರಾನು ಬೇರೆ ಬೇರೆ ನ್ಯೂರಾನ್ಸ್ ಜೊತೆ ಕಮ್ಯುನಿಕೇಟ್ ಮಾಡುತ್ತೆ.
ಓಹೋ.
ಅವುಗಳಿಗೂ ಅದರದ್ದೇ ಲ್ಯಾಂಗ್ವೇಜ್ ಇದೆ. ಎಲೆಕ್ಟ್ರೋಕೆಮಿಕಲ್ ಚೇಂಜಸ್ ಇಂದ they communicate with each other. ಆ ಥರ ನೋಡಿದಾಗ ಕೆಲವು ರೀಜನ್ಸ್ ಆಫ್ the brain ಒಂದು single neuron can connect up to 10,000 other neurons. ಇದೇ ಜಾಸ್ತಿ ಅಂತ ಅನ್ಕೊಂಡ್ರೆ in some other regions each neuron can communicate up to 40,000 other neurons, and in still some other regions each neuron can communicate up to 100,000 other neurons.
ಅಬ್ಬಾ,
ಇದನ್ನೆಷ್ಟು ವಿಸ್ಮಯ ತರೋ ಅಂತ ಸುದ್ದಿ ನೋಡಿ. It is just purely amazing. ಹಾಗಾದ್ರೆ ಇದು ಯಾತಕ್ಕೆ ಇರೋದು ಅನ್ನೋದು ಸಹಜವಾಗಿ ಹೇಳೋ ಪ್ರಶ್ನೆ. ಇದಕ್ಕೆ ಇಷ್ಟೊಂದು ನಮ್ಮಲ್ಲಿ ಸಾಮರ್ಥ್ಯ ಇದೆ ಅಂತ ಗೊತ್ತು, ಬಟ್ ಹಾಗಾದ್ರೆ ನಾವು ಇದನ್ನ ಹೆಂಗೆ ಉಪಯೋಗಿಸ್ಕೊಳ್ಳೋದು ಅಂತ.
ಇಷ್ಟೆಲ್ಲ ಶಕ್ತಿ, ಇಷ್ಟೆಲ್ಲ ಸಾಮರ್ಥ್ಯ ಇಟ್ಕೊಂಡು ನಾವು ನಮಗೇನು ಸಾಮರ್ಥ್ಯವೇ ಇಲ್ಲ, ಶಕ್ತಿಯೇ ಇಲ್ಲ ಅನ್ನುವ ಹಾಗೆ ಬದುಕ್ತಾ ಇರ್ತೀವಲ್ಲ ಇಷ್ಟೊಂದು ಸಂದರ್ಭದಲ್ಲಿ.
ವರ್ಕ್ಶಾಪ್ ಯಾವಾಗ ಅಂತ ನೀವು ಕೇಳ್ತಾ ಇದ್ರಿ, ಆ ದಿನ ಈಗ ಬಂತು. ಸಂತೋಷ ನಮ್ಮದೇ ಆಯ್ಕೆ ಎನ್ನುವ ಸ್ವಯಂ ಅರಿವಿನ ಅನುಭೂತಿ ಕಾರ್ಯಕ್ರಮ ಇದೇ ಜನವರಿ 23 ಗುರುವಾರದಂದು ಬೆಂಗಳೂರಿನ ವಿವಿಪುರಂನಲ್ಲಿರುವ ಆರ್ಯ ಸಮಾಜದಲ್ಲಿ ಸಂಜೆ 3ರಿಂದ 5ರವರೆಗೆ ನಡೆಯಲಿದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ 9972520155, 9972520155.